ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
ಪ್ರಿಯ BIG J Media ವೀಕ್ಷಕರೇ, ಮುಂಜಾನೆಯ ಮುತ್ತು ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಯೇಸು ಕ್ರಿಸ್ತನ ಸುಮಧುರ ನಾಮದಲ್ಲಿ ಸ್ವಾಗತ ಹಾಗೂ ಪ್ರೀತಿಪೂರ್ವಕವಾದ ವಂದನೆಗಳು. ದೇವರು ಒಳ್ಳೆಯವನಾಗಿದ್ದಾನೆ. God is a good God. God is good always. ದೇವರು ಯಾವಾಗಲೂ ಆತನು ಒಳ್ಳೆಯವನಾಗಿದ್ದಾನೆ. ಈ ಸಮಯವು ಆಶೀರ್ವಾದದ ಸಮಯವಾಗಿದೆ. ಶ್ರೇಷ್ಠವಾದ ಮುತ್ತುಗಳು ದೇವರ ವಾಗ್ದಾನಗಳಾಗಿವೆ. ಅದರಿಂದ ಪಾಸ್ಟರ್ ವಿಜಯ್ ಭಟ್ಟಿ ಅವರು ನಮ್ಮ ಮಧ್ಯದಲ್ಲಿದ್ದಾರೆ. ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮನ್ನು ದೇವರ ವಾಗ್ದಾನದಿಂದ ಅವರು ಬಲಪಡಿಸುವರಾಗಿದ್ದಾರೆ, ಉತ್ತೇಜನ ಪಡಿಸುವರಾಗಿದ್ದಾರೆ. ಪಾಸ್ಟರ್ ವಿಜಯ್, ಈ ಮುಂಜಾನೆ ವೇಳೆಯಲ್ಲಿ ವೀಕ್ಷಕರಿಗೆ ಯಾವ ಒಂದು ವಾಗ್ದಾನದ ಆಶೀರ್ವಾದವನ್ನು ನೀವು ಹೇಳಲು ಬಯಸ್ತೀರಿ?
ಪಾಸ್ಟರ್ ಐವನ್, ಇವತ್ತು ನಾವು ಒಂದು ಬಹಳ ಬಹಳ ಇಂಪಾರ್ಟೆಂಟ್ ಅಂತ ಒಂದು ವಾಗ್ದಾನವನ್ನು ಗಮನಿಸುವ. ಅದು ಪ್ರಕಟಣೆ ಪುಸ್ತಕದ 21ನೇ ಅಧ್ಯಾಯದಲ್ಲಿ. ನನ್ನ ಬಿಗ್ ಜೆ ವೀಕ್ಷಕ ಬಂಧುಗಳೇ, ಇದನ್ನು ನೀವು ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕಾದಂಥ ಒಂದು ವಾಗ್ದಾನ ವಚನ ಇಲ್ಲಿ ಹೇಳ್ತದೆ. ಪ್ರಕಟಣೆ ಪುಸ್ತಕದ 21ನೇ ಅಧ್ಯಾಯದಲ್ಲಿ 3ರಿಂದ 5ನೇ ವಚನ ಇಲ್ಲಿ ಹೇಳ್ತದೆ, ಇದಲ್ಲದೆ ಸಿಂಹಾಸನದೊಳಗಿಂದ ಬಂದ ಮಹಾಶಬ್ದವು ನನಗೆ ಕೇಳಿಸಿತು. ಅದು, ಇಗೋ ದೇವರ ನಿವಾಸವು ಮನುಷ್ಯರಲ್ಲಿ ಅದೇ, ಆತನು ಅವರೊಡನೆ ವಾಸ ಮಾಡುವನು, ಅವರು ಆತನಿಗೆ ಪ್ರಜೆಗಳಾಗಿರುವರು, ದೇವರು ತಾನೇ ಅವರ ಸಂಗಡ ಇರುವನು, ಅವರ ಕಣ್ಣೀರನ್ನೆಲ್ಲ ಒರೆಸಿಬಿಡುವನು, ಇನ್ನು ಮರಣವಿರುವುದಿಲ್ಲ, ಇನ್ನು ದುಃಖವಾಗಲಿ ಗೋಳಾಟವಾಗಲಿ ಕಷ್ಟವಾಗಲಿ ಇರುವುದಿಲ್ಲ, ಮೊದಲಿದ್ದದ್ದೆಲ್ಲ ಇಲ್ಲದೆ ಹೋಯಿತು ಎಂದು ಹೇಳಿತು. ಆಗ ಸಿಂಹಾಸನದ ಮೇಲೆ ಕೂತಿದ್ದವನು, ಇಗೋ ಎಲ್ಲವನ್ನು ಹೊಸದು ಮಾಡುತ್ತೇನೆ ಅಂದನು. ಆಗ ಮತ್ತು ಒಬ್ಬನು ನನಗೆ, ಇದನ್ನು ಬರೆ, ಈ ಮಾತುಗಳು ನಂಬತಕ್ಕವುಗಳು ಸತ್ಯವಾದಗಳು ಆಗಿವೆ ಎಂದು ಹೇಳಿದನು. ಈ ವಾಗ್ದಾನ ಸಭೆ ಎತ್ತಲ್ಪಟ್ಟ ನಂತರ ಸಭೆಯು ಪರಲೋಕ ರಾಜ್ಯವನ್ನು ಪ್ರವೇಶಿಸಿ ಕ್ರಿಸ್ತನೆದುರಿನಲ್ಲಿ ಇರುವಂಥ ಕಾಲದಲ್ಲಿ ಅನ್ವಯಿಸುವಂಥ ಒಂದು ವಾಗ್ದಾನ. ಆದರೆ ಇದು ಅನ್ವಯಿಸುವುದೀಗ ಬಹುಶಃ ನಮ್ಮ ಜೀವನದಲ್ಲಿ ಒಂದು ಸ್ಥಿತಿ ಬಂದು ಮುಟ್ಟಿರ್ತೇವೆ, ನಮಗೆ ಇನ್ನೇನೂ ಬದಲಾವಣೆ ಆಗಲಿಕ್ಕೆ ಚಾನ್ಸೇ ಇಲ್ಲ. ನೆಕ್ಸ್ಟ್ ನನಗಿರೋದು ಮರಣನೇ, ಏನು ಮಾಡಿದರೂ ಆಗೋದೇ ಇಲ್ಲ. ಈ ಸಂಕಟ, ಈ ಬಾಧೆ, ಈ ರೋಗ, ಈ ಅಸ್ವಸ್ಥತೆ, ಈ ಸಮಸ್ಯೆ, ಇದನ್ನು ಪರಿಹಾರ ಮಾಡಲಿಕ್ಕೆ ದಾರಿನೇ ಇಲ್ಲ. ನಾನು ಇದರಲ್ಲೇ ನಂದು ಮುಗೀತು, ಇನ್ನು ಎಂಡ್ ಆಯಿತು, ನಾನು ಹೀಗೆ ಸಾಯಬೇಕು. ಅದು ವೇಳೆ ಒಂದು ಪಾಪದಲ್ಲಿರ್ಬೋದು, ಅಥವಾ ಯಾವುದೋ ಕ್ರಿಮಿನಲ್ ಕೇಸಲ್ಲಿ ಒಂದು ವೇಳೆ ಜೈಲಿನಲ್ಲಿರ್ಬೋದು, ಅಥವಾ ಯಾವುದೋ ಒಂದು ಕೇಸಿನಲ್ಲಿ ಸಿಕ್ಕಿಬಿದ್ದು ವಾಂಟೆಡ್ ಆಗಿರ್ಬೋದು, ಅಥವಾ ನಾನೀಗ ಆಲ್ರೆಡಿ ಹಾಸಿಗೆಯಲ್ಲಿರ್ಬೋದು. ನಾನಂತಾರೆ ನಾನು ನಮ್ಮವರು ಯಾರೇ ಅಂದರೆ ನಮ್ಮ ಯಾವುದರಿಂದಲೂ ನಮಗೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇಲ್ಲಿ ಏನು ನಿರೀಕ್ಷೆನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈ ವಾಗ್ದಾನ ಏನು ಹೇಳ್ತದೆ ಹೇಳಿದರೆ, ಪ್ರೇರೆ, ಈ ಲೋಕದ ಜೀವನದಲ್ಲಿ ಇರುವಂಥ ಸಮಸ್ಯೆಗಳು ನಾವು ಸಾಯುವವರೆಗೂ ಬದಲಾಗುವುದೇ ಇಲ್ಲ ಅಂತಲೇ ನಾವು ಒಂದು ವೇಳೆ ಒಪ್ಪಿಕೊಳ್ಬೇಕಾಗಿ ಬಂದರು, ಅದೇ ಕಂಡೀಷನ್ನಲ್ಲಿ ನಿತ್ಯತ್ವದಲ್ಲಿ ಇರಬೇಕಂತಿಲ್ಲ. ಅವರೇ ಈಗ ಈ ಯಾವುದು ಈ ಲಿಸ್ಟಲ್ಲಿ ನಾವು ಓದಿದ್ದೇವಾಗ ಯಾವುದು ಕಣ್ಣೀರು, ಮರಣ, ದುಃಖ, ಗೋಳಾಟ, ಕಷ್ಟ, ಇದೆಲ್ಲ ಎಲ್ಲಿಂದ ಬಂದದ್ದು, ಯಾವಾಗ ಬಂದದ್ದು? ಆದಾಮನು ಮೊದಲನೇ ಮನುಷ್ಯನು ಪಾಪ ಮಾಡಿದ್ದರ ರಿಸಲ್ಟ್ ಆಗಿ ಅಲ್ಲಿಂದ ಆರಂಭಗೊಂಡಿದೆ.
ಹೌದು, ಅದರ ರಿಸಲ್ಟ್.
ಅಲ್ಲಿಂದ ಆರಂಭ ಆಗಿದ್ದು ಇದು ಕೊನೆವರೆಗೂ ಇರ್ತದೆ. ಆದರೆ ಇದನ್ನು ದೇವರು ನಿತ್ಯತ್ವಕ್ಕೆ ತಗೊಂಡೋಗೋದಿಲ್ಲ, ಅದನ್ನು ಇಲ್ಲೇ ಎಂಡ್ ಮಾಡ್ತಾರೆ.
ಎಸ್.
ಕೊನೆ ಅಂದರೆ ಪರಲೋಕ ರಾಜ್ಯಕ್ಕೆ ಮುಕ್ತಿಗೆ ಸೇರುವಾಗ ಇದು ಇಲ್ಲದೇ ನಾವು ಪ್ರವೇಶ ಮಾಡ್ತೇವೆ. ಅದಕ್ಕೊಂದು ದಾರಿ ಇದೆ. ಈಗ ಈ ಲೋಕದಲ್ಲಿ ಎಷ್ಟೇ ಕಷ್ಟಪಟ್ಟರು ಮುಂದೆ ನಾನು ಈ ಲೋಕದ ಜೀವನದ ನಂತರ, ಮರಣಾನಂತರದ ಜೀವನದಲ್ಲಿ ಈ ಯಾತನೆಯಲ್ಲಿರಬಾರ್ದು, ಈ ನರಕದಲ್ಲಿರಬಾರ್ದು, ದೇವರ ದಂಡನೆಯಲ್ಲಿರಬಾರ್ದು ಅನ್ನುವಂಥ ಬಯಕೆ ಇರುವುದಾದರೆ ಒಂದು ದಾರಿ ಅದಕ್ಕಿದೆ. ಅದೇನು, ನಾವು ಇಲ್ಲಿ ಹೇಗೆ ಸತ್ತರೂ ಚಿಂತೆ ಇಲ್ಲ, ಕ್ರಿಸ್ತನಲ್ಲಿ ದೇವರಿಂದ ಪಾಪ ಪರಿಹಾರವನ್ನು, ಕ್ಷಮೆಯನ್ನು ಹೊಂದಿಕೊಂಡವರಾಗಿ ಆತನ ಮೇಲೆ ಭರವಸೆ ಇಟ್ಟು ಆತನ ರಕ್ತದಿಂದ ಶುದ್ಧೀಕರಣ ಹೊಂದಿ ಆತನನ್ನೇ ಕರ್ತನ ಒಡೆಯನಂತ ನಾವು ಪ್ರತಿಜ್ಞೆ ಮಾಡೋದಾದರೆ ಅಲ್ಲೇ ವಾಕ್ಯ ಹೇಳೋ ಪ್ರಕಾರ ಮೊದಲಿದ್ದದ್ದೆಲ್ಲ ಇಲ್ಲದೆ ಹೋಯಿತು. ಸಾಯುವ ಕ್ಷಣದವರೆಗೆ ಏನೇನಿದೆ ಅದೆಲ್ಲ ಕ್ಯಾನ್ಸಲ್ ಆಗಿಬಿಡ್ತದೆ. ಅಲ್ಲಿ ನಾವು ಕ್ರಿಸ್ತನಲ್ಲಿದ್ದವರಾಗಿ ಪರಲೋಕಕ್ಕೆ ಎಂಟ್ರಿ ಕೊಡುವಾಗ ಎಂಟ್ರಿಯಲ್ಲೇ ಕಂಡುವರಿಸ್ಬಿಡ್ತಾರಂತೆ. ಸಿಂಪಲ್ ಪ್ರಶ್ನೆ, ದೇವರು ನಮ್ಮ ಕಣ್ಣೀರು ಒರೆಸಿದರೆ ಆಮೇಲೆ ಕಣ್ಣೀರು ಬರ್ಬೋದಾ?
ಚಾನ್ಸ್ ಇಲ್ಲ,
ಚಾನ್ಸೇ ಇಲ್ಲ.
ಚಾನ್ಸ್ ಇಲ್ಲ.
ಆನಂತರ ಅಲ್ಲಿ ಹೇಳ್ತದೆ, ಅವರ ಕಣ್ಣೀರನ್ನೆಲ್ಲ ಒರೆಸಿ ಬಿಡೋನು, ಮರಣ ಇಲ್ಲ. ಈಗ ನಾವು ವೇದನೆ ಇರುವಾಗ ಇನ್ನೊಬ್ಬರು ಸತ್ತು ನಮಗೆ ಡಬ್ಬ ಡಬ್ಬ ಬಡಿತದೆ, ಅಲ್ಲಿ ಮರಣವೇ ಇಲ್ಲ.
ಹೌದು
ಹಲಲೂಯ್ಯ. ದುಃಖ ಇಲ್ಲ, ಗೋಳಾಟ ಇಲ್ಲ, ಕಷ್ಟ ಇಲ್ಲ. ಹೀಗಿರುವಾಗ ಆ ಒಂದು ಹಿಂದಿನ ಸ್ಥಿತಿಯನ್ನು ಸಂಪೂರ್ಣವಾಗಿ ತೆಗೆದುಹಾಕಿ ನೂತನವನ್ನು ಆತನು ಮಾಡ್ತೇನೆ ಅಂತ ಹೇಳಿದ ಆತನು, ಎಲ್ಲವನ್ನು ಹೊಸದು ಮಾಡುತ್ತೇನೆ ಅಂತ ಹೇಳಿದ ಆತನು ನಮ್ಮನ್ನಲ್ಲಿ ಕರ್ಕೊಂಡು ಹೋಗೋದಾದರೆ, ಈಗ ಹಾಗಿದ್ದರೆ ನಾವು ಈಗಿನ ಕಾಲದ ಏನೇ ಯಾತನೆಗಳಲ್ಲಿ ಇದು ಅಲ್ಪ ಅಂತ ತಿಳ್ಕೊಳ್ಳೋದು ಬಹಳ ಮುಖ್ಯ. ಪೌಲನದೊಂದೇ ಹೇಳ್ತಾನೆ,
ಹೌದು, ಈಗಿನ ಕಷ್ಟ ಕಾಲಗಳು ಅಲ್ಪವೇ ಎಂಬುದಾಗಿ, ಅಲ್ಪವೇ ಎಂಬುದಾಗಿ ಈಗಿನ ಕಷ್ಟಗಳು.
ಅಲ್ಪವೇ ಅಲ್ಪವೇ. ಸೊ ಇಲ್ಲಿ ನಾನು ಒಂದು ಗಮನಿಸುವಂಥ ಬಹಳ ಮುಖ್ಯವಾದ ವಿಷಯ ಏನಂದರೆ, ಪ್ರೀತಿಯ ದೇವಜನರೇ, ದೇವರು ನೀವು ನಾನು ಈ ಲೋಕದಲ್ಲಿ ಜೀವಿಸುವಂಥ ಈ ಸಣ್ಣ ಪಿರಿಯಡ್ ಇದು 70-80 ವರ್ಷ ನಮಗೆ ಲಾಂಗ್ ಅನಿಸ್ಕೊಳ್ತೇವೆ ನಾವು, ಅದು ನಿಜವಾಗಿ ನೋಡಿದರೆ ಭಾಳ ಸಣ್ಣದಿದು.
ಹೌದು, ಬೇಗನೆ ಬೇಗನೆ.
ಹಾಂ, ಭಾಳ ಸಣ್ಣದಿದು.
ಹಾಂ,
ನಮ್ಮ ನಿತ್ಯತ್ವದಲ್ಲಿ ಜೀವಿಸುವಂಥದ್ದು ಬಹಳ ದೊಡ್ಡದು, ಅದಕ್ಕೆ ಅಂತ್ಯ ಇಲ್ಲ. ಅದರ ಬಗ್ಗೆ ನಾವು ಗಮನ ಹರಿಸುವಂಥದ್ದು ಇಲ್ಲಿ ಬಹಳ ಮುಖ್ಯ ಅನ್ನೋದನ್ನು ಇವಾಗ ಹೇಳ್ತಾರೆ. ಮತ್ತು ಅದನ್ನು ಅವರು ಮಾಡ್ತೇನೆ ಹೇಳ್ತಾರೆ. ದೇವರು ಇದನ್ನು ನಮ್ಮ ಎದುರಿಗೆ ಇಟ್ಟಿದ್ದಾರೆ.
ಎಷ್ಟು ವೇಗವಾಗಿ ಅಂತೇಳಿದರೆ ಯೋಬನು ಹೇಳ್ತೇನೆ, ಮಗ್ಗದ ಲಾಳನೆಗಿಂತ ವೇಗವಾಗಿ ದಿನಗಳು ಅಷ್ಟು ಫಾಸ್ಟ್.
ಎಸ್ ಎಸ್,
ಇವಾಗಲೇ ನಾವು ನೋಡ್ತಿದ್ವಿ ನಮ್ಮ ಹಿನ್ನೆಲೆ ನೋಡುವಾಗಲ್ವಾ, ಇಷ್ಟು ವರ್ಷದಲ್ಲಿ ಹೇಗೆಷ್ಟು ಫಾಸ್ಟ್ ಜೀವನ ಕಳೆದು ಹೋಯಿತು ಎಂಬುದಾಗಿ ನಾವು ನೋಡ್ತಿದ್ದೇವೆ. ಅದರಿಂದ ಇದು ಒಂದು journey, short journey ಅಲ್ವಾ?
journey, short journey. ಹೌದು,
ದೇವರ ವಾಕ್ಯ ಕೂಡ ಹೇಳ್ತದೆ ಪ್ರವಾಸಿಗಳು ಎಂಬುದಾಗಿ, ಪ್ರವಾಸಿಗಳು ಅಲ್ವಾ?
ಪ್ರವಾಸಿಗಳು,
ಪೇತ್ರ 1:17 ದೇವರು ಹೇಳ್ತಿದ್ದಾನೆ, ಪ್ರವಾಸಿಗಳು ಪರದೇಶಿಗಳು ಆಗಿರುವುದರಿಂದ ಈ ಲೋಕದಲ್ಲಿ ನಿಮ್ಮ ಜೀವನವನ್ನು ದೇವರಿಗೆ ಸಮರ್ಪಿಸಿ ಭಯಭಕ್ತಿಯಿಂದ ಜೀವಿಸಿರಿ ಎಂಬುದಾಗಿ.
ಪರದೇಶ
ಯಾಕಂದರೆ ಇದೊಂದು ಜರ್ನಿ.
ಜರ್ನಿ ಇದು.
ಇವಾಗ
ಅದೇ ಪರದೇಶ ನಾವು ಇಲ್ಲಿಯವರಲ್ಲ, ಇದೇ ಇರೋದು ನಮ್ಮ ಕೀ.
ಇಲ್ಲಿವರಲ್ಲ, ಹೌದು, ಪರಲೋಕ ಸಂಸ್ಥಾನದವರು.
ಹಾಂ,
ಅದಕ್ಕೆ ಕೆಲವು ಅಪ್ಲಿಕೇಶನ್ನಲ್ಲಿ ಪರ್ಮನೆಂಟ್ ಅಡ್ರೆಸ್ ಮತ್ತು ಟೆಂಪರರಿ ಅಡ್ರೆಸ್ ಇರ್ತದೆ. ನಾವು ಅದನ್ನು ಪರ್ಮನೆಂಟ್ ಅಡ್ರೆಸ್ ಎಂಬುದಾಗಿ ಬರಿತೇವಲ್ವ. ಆದರೆ ಒಬ್ಬ ವ್ಯಕ್ತಿ ಎಷ್ಟೇ ಆಡಂಬರದಿಂದ ಎಷ್ಟು ಸುಸಜ್ಜಿತವಾಗಿ ಒಂದು ಮನೆಯನ್ನು ಕಟ್ಟಿದ್ರು ಕೂಡ, ಭವ್ಯ ಬಂಗಲೆ ಕಟ್ಟಿದ್ರು ಕೂಡ 100 ವರ್ಷದಿಂದ ಅವನ ಅಲ್ಲಿ ಇರಲಿಕ್ಕೆ ಸಾಧ್ಯವಿಲ್ಲ ಅಲ್ವಾ?
ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ.
ಆ 100 ವರ್ಷದಿಂದ ಇನ್ನೂ 100 ವರ್ಷದ ನಂತರ ಅವನ ಮಕ್ಕಳಲ್ಲಿ ಇರಲಿಕ್ಕೆ ಚಾನ್ಸ್ ಇಲ್ಲ.
ಚಾನ್ಸ್.
ಯಾಕೆಂದರೆ ಇದು ಒಂದು ಪ್ರಯಾಣ ಅಲ್ವಾ? ಆದ್ದರಿಂದ ಪರ್ಮನೆಂಟ್ ಅಡ್ರೆಸ್ ಯಾವುದಂತ ಹೇಳಿದರೆ ಯೇಸು ಸ್ವಾಮಿ ನನ್ನ ತಂದೆಯ ಮನೆ,
ತಂದೆಯ ಮನೆಯೇ, ತಂದೆಯ ಮನೆ.
ಪರಲೋಕ.
ಹೌದು
ಇದು ನಿರೀಕ್ಷೆ ಪ್ರತಿಯೊಬ್ಬರಿಗೆ ಬೇಕು, ವಿಶ್ವಾಸಿಗಳಿಗೆ.
ಹೌದು. ಅಂದರೆ ನಾನು ಯಾಕೆ ಈ ವಿಷಯ ಇವತ್ತು ನಾನು ಹೇಳ್ತಾ ಇದ್ದೇನೆ ಹೇಳಿದರೆ, ನಾವು ಈ ಲೋಕದ ಕಷ್ಟಗಳನ್ನೇ ಬಹಳ ದೊಡ್ಡ ಸಂಗತಿಯಾಗಿ ಮಾಡಿಕೊಂಡು ನಾವು ಈ ಪರ್ಮನೆಂಟಲ್ಲಿ ಇದರಿರ್ತವಲ್ಲ ಅನ್ನೋಂಥ ಭಾವನೆಯಲ್ಲಿರ್ತೇವೆ.
ಹೌದು, ಭಾವನೆಯಲ್ಲಿ ಇರ್ತವೆ. ಹೌದು
ಆದರೆ ಅದು ಪರ್ಮನೆಂಟ್ ಅಲ್ಲ, ನಮಗೆ ಇದು ಪರ್ಮನೆಂಟ್ ಅಲ್ಲ.
ಹೌದು. ಮನುಷ್ಯನ ಪ್ರಯಾಸ ನೋಡುವಾಗ ಈಗ ಒಬ್ಬ ವ್ಯಾಪಾರಸ್ಥನು ಇಲ್ಲಿಂದ ಇನ್ನೊಂದು ವ್ಯಾಪಾರಕ್ಕೆ, ಇನ್ನೊಂದು ವ್ಯಾಪಾರಕ್ಕೆ ಇನ್ವೆಸ್ಟ್ಮೆಂಟ್, ಈ ಬಿಲ್ಡಿಂಗ್ ಆಯಿತು, ಇನ್ನೊಂದು ಬಿಲ್ಡಿಂಗ್ ನೋಡುವಾಗ ಅವನ ಒಂದು ಅನಿಸಿಕೆ ಏನಂತ ಹೇಳಿದರೆ ಇಲ್ಲಿ ಪರ್ಮನೆಂಟ್ ಎಂಬುದಾಗಿ.
ಹಾಂ, ಎಲ್ಲರ ಮನಸ್ಸಲ್ಲಿ ಹಾಗಿದೆ. ನಾವು ಸಾಹಿತ್ಯವಾದ ತಲೆಯಲ್ಲಿ ಯಾರ ಮನಸ್ಸಲ್ಲಿಲ್ಲ, ಇಲ್ಲ,
ಇಲ್ಲಲ್ಲ ನೋಡಿ, ಫಾರ್ ಎಕ್ಸಾಂಪಲ್ ಪಾಸ್ಟ್ರೆ ಹೇಳುವಾಗ, ಇವತ್ತಿನ ಒಂದು ದಿನ ನಮ್ಮ ಆಯುಷ್ಯದಿಂದ ಕಡಿಮೆ ಆಯಿತು ಅಲ್ವಾ?
ಕಡಿಮೆ. ಒಂದು ದಿವಸ ನಾನು ಬದುಕಿನ ಒಂದು ದಿನ ಕಡಿಮೆ ಆಯಿತು,
ಇವತ್ತಿನ ಒಂದು ದಿವಸ ಕಡಿಮೆ ಆಯಿತು. ಈ ವರ್ಷ 2024 ಒಂದು ವರ್ಷ ಡಿಸೆಂಬರ್ ಬರುವಾಗ ನಮ್ಮ ಆಯುಷ್ಯದಿಂದ ಒಂದು ವರ್ಷ ಕಡಿಮೆ ಆಯಿತು.
ಕಡಿಮೆ ಆಯಿತು,
ಹಾಗಾದರೆ ನಾವು ಎಲ್ಲಿಗೆ ಹತ್ತಿರ ಆಗ್ತೇವೆ ಅಂತ ಹೇಳಿದ್ರೆ ನಾವು ಮರಣಕ್ಕೆ ಹತ್ತಿರ ಹತ್ತಿರ ಹೋಗ್ತಿದ್ದೆ ನಾವು.
ಮರಣಕ್ಕೆ ಹತ್ತಿರ ಆಗ್ತದೆ, ಮರಣಕ್ಕೆ ಹತ್ತಿರ. ಎಸ್ ಎಸ್,
ಪ್ರತಿಯೊಬ್ಬ ಮನುಷ್ಯನು ಒಂದೊಂದು ದಿವಸ ಕಳೆದಾಗ ಅವನು ಎಲ್ಲಿಗೆ ಹತ್ತಿರ ಆಗ್ತಾನೆ?
ಮರಣಕ್ಕೆ.
ಅವನಿಗೆ ಮರಣ ಹತ್ತಿರ ಆಗ್ತಾನೆ. ಆದರೆ ಇಲ್ಲಿ ಉಲ್ಟೇನಂತ ಹೇಳಿದ್ರೆ ಪ್ರತಿಯೊಬ್ಬರು ಎಣಿಸು ದಿನ ಹೋದಾಗೆ ನಾವು ಇಲ್ಲಿಯೇ ದೊಡ್ಡವರು, ಇಲ್ಲೇ ಪರ್ಮನೆಂಟ್ ಎಂಬುದಾಗಿ.
ನಾವು ದೊಡ್ಡವರಾಗ್ತಾ ಇದ್ದೇವೆ.
ಆದರೆ ಒಂದು ನಿರೀಕ್ಷೆ ಏನಂತ ಹೇಳಿದರೆ ನಮಗೊಂದು ಬಹಳ ಒಂದು ಸುಂದರವಾದ ಒಂದು ದೇಶ ಇದೆ ಅಲ್ವಾ? ದೇವರು ತನ್ನ ಹಸ್ತದಿಂದ ನಿರ್ಮಿಸ್ತಾನೆ. ಇವತ್ತು ಈ ಟೆಕ್ನಾಲಜಿ ಎಷ್ಟು ಮುಂದುವರೆದಂದರೆ ಮನುಷ್ಯ ಎಷ್ಟೆಷ್ಟು ದೊಡ್ಡ ಮಾಲನ್ನು, ತುಂಬ ಬ್ಯೂಟಿಫುಲ್ ಆದಂಥ ಮಾಲನ್ನೆಲ್ಲ ಮನುಷ್ಯನು ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡಿದ್ದಾನೆ. ಹಾಗಾದರೆ ದೇವರ ವಿಸ್ಡಮ್ನಿಂದ ದೇವರು ಮಾಡಿದಂಥ ಪರಲೋಕ ಅದನ್ನು ವರ್ಣಿಸ್ಲಿಕ್ಕೇ ಸಾಧ್ಯ ಇಲ್ಲ.
ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಅದಕ್ಕೋಸ್ಕರ ನಾವು ಕರೆಯಲ್ಪಟ್ಟಿದ್ದೇವೆ.
ಅದೇ ದೇವರ ವಾಕ್ಯದಲ್ಲಿ ಪ್ರಕಟಣೆ ಪುಸ್ತಕದ ಮುಂದೆ ಕೆಲವು ವಿಷಯಗಳನ್ನು ಗಮನಿಸುವಾಗ ಅಲ್ಲಿ ಹೇಳ್ತದೆ, ಯೇಸು ಯೋಹಾನ ಸುವಾರ್ತೆ ಹೇಳಿದ್ರು, ನಾನು ನಿಮಗೋಸ್ಕರ ಬಿಡಾರ ಸಿದ್ಧ ಮಾಡ್ತೇನೆ.
ಸಿದ್ಧ ಮಾಡಿದ್ದೇನೆ.
ಪ್ರೀತಿ ದೇವ ಜನರು ಇದನ್ನು ಈ ಶಬ್ದ ಗಮನ ಕೊಡಬೇಕಿಲ್ಲಿ.
ಹೌದು,
ನಾನು ನಿಮಗೋಸ್ಕರ ಬಿಡಾರವನ್ನು ಸಿದ್ಧಪಡಿಸಿ ಬರ್ತೇನೆ. ಸಿದ್ಧಪಡಿಸಿ ಬರ್ತೇನೆ ಅಂದ್ರೇನು? ನೀವು ನಾನು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟು ಈಗ ನಾನು ವಾಗ್ದಾನ ವಚನ ಓದಿದ ಹಾಗೆ ಆ ಜೀವಕ್ಕೆ ನಾನು ಸೇರಬೇಕು. ನಾನು ಆತನು ಹೇಳಿದಂಥ ಆ ದೇವರ ನಿವಾಸ ಸ್ಥಾನವಾಗಿರುವ ಆ ಮುಕ್ತಿಗೆ ಸೇರಬೇಕಂತ ನಾವು ಯಾರು ಕ್ರಿಸ್ತನಿಗೆ ನಮ್ಮನ್ನು ಒಪ್ಪಿಸಿಕೊಟ್ಟಿದ್ದೇವೋ, ಇಲ್ಲಿ ಕೆಲವು ವಿಷಯಗಳನ್ನು ಎಚ್ಚರಿಕೆ ವಹಿಸಬೇಕು. ಸ್ವಂತ ಮನೆ ಇರೋದು ತಪ್ಪಲ್ಲ, ಅದನ್ನು ನೆನಪು.
ಅದು ಬ್ಲೆಸ್ಸಿಂಗ್, ಆಶೀರ್ವಾದ, ಈ ಲೋಕದ ಆಶೀರ್ವಾದ.
ಹಾಂ, ಸ್ವಂತ ಮನೆ ಇದ್ದರೆ ಒಳ್ಳೆಯದು, ಆದರೆ ಅದು ಪರ್ಮನೆಂಟ್ ಅಲ್ಲ.
ಎಸ್
ನಾವಿಲ್ಲಿ ಪರದೇಶಸ್ಥರು ಪ್ರವಾಸಿಗಳಾದ ಮೇಲೆ ಅದನ್ನು ಬಿಟ್ಟು ಹೋಗಲೇಬೇಕು.
ಎಸ್
ಇದಕ್ಕೋಸ್ಕರ ಶ್ರಮೆ ಮಾಡುವುದನ್ನು ನಿಲ್ಲಿಸಬೇಕು.
ಎಸ್.
ಅದರ ಬದಲಾಗಿ ನಮಗೋಸ್ಕರ ಅಲ್ಲೊಂದು ಬಿಡಾರ ಅವರು ಸಿದ್ಧ ಮಾಡ್ತೇನೆ ಹೇಳಿದ್ದಾರೆ. ಆ ಬಿಡಾರ ಕಟ್ಟುವುದಕ್ಕೋಸ್ಕರ ಏನು ನಾನು ಮಾಡಬೇಕು ಅದನ್ನು ಇಲ್ಲಿ ಮಾಡಬೇಕು. ಆ ಬಿಡಾರ ಕಟ್ಟುವುದಕ್ಕೋಸ್ಕರ ಇಲ್ಲಿ ನಾವು ಏನು ಮಾಡೋದು ಮಾಡ್ತೇವೋ ಅದನ್ನು ಅವ್ರು ತಗೊಂಡುಕೊಂಡು ಅಲ್ಲಿ ನಮಗೋಸ್ಕರ ಬಿಡಾರ ಸಿದ್ಧ ಮಾಡ್ತಾರೆ. ಫಸ್ಟ್ ನಂಗೆ ಭಾಳ ಒಂದು ಆಶ್ಚರ್ಯ, ಒಂದು ಬಹಳ ನನಗೊಂದು ಅದನ್ನು ವರ್ಣಿಸಲಿಕ್ಕೆ ಆಗೋದಿಲ್ಲ ಅಂತ ಒಂದು ಆನಂದ ಆಗ್ತದೆ ಅದನ್ನು ಆಲೋಚನೆ ಮಾಡುವಾಗ. ಅಲ್ಲಿ ನಾವು ನಡೆಯೋ ಬೀದಿ ಬಂಗಾರದಂತೆ. ನಾವಿಲ್ಲಿ ಒಂದು ಪವನ ಬಂಗಾರ ಹಾಕಿಕೊಂಡ್ರೆ ಎಷ್ಟೋ ಸಂತೋಷ ಪಡ್ತೇವೆ. ಅಲ್ಲಿ ನಾವು ಕಾಲಿಟ್ಟು ನಡೆಯೋದು ತುಳಿದು ಹೋಗುವಂಥದ್ದೇ ಬಂಗಾರದ. ಏಸು ನಮಗೋಸ್ಕರ ಸಿದ್ಧಪಡಿಸುವಂತಹ ಬಿಲ್ಡಿಂಗು, ಅದರ ಇಟ್ಟಿಗೆ ಎಲ್ಲ ವಜ್ರ ವೈಡೂರ್ಯಗಳು ಮುತ್ತುರತ್ನಗಳಿಂದ ಮಾಡಲ್ಪಡುತ್ತೆ. ಅದರ ಬಾಗಿಲುಗಳು ಎಲ್ಲ ಆ ಖಚಿತವಾದಂಥ ರತ್ನಗಳಿಂದ ಉಂಟು ಮಾಡಿರುವಂಥದ್ದು.
ರತ್ನಗಳು.
ಆ ವೈಭವವನ್ನು ಆಲೋಚನೆ ಮಾಡಿದರೆ ಇಲ್ಲಿ ನಾವು ಮಾಡುವಂಥದ್ದು ಎಷ್ಟು ದೊಡ್ಡದು.
ಎಸ್. ಎಸ್.
ಬಹುಶಃ ನಾನು ನೆನೆಸ್ತೇನೆ, ಪ್ರಪಂಚದಲ್ಲಿ ಇರುವಂಥ ದೊಡ್ಡ ದೊಡ್ಡ ಏನು ಈ ಐಶ್ವರ್ಯವಂತರಿದ್ದಾರೆ ಅವರಿಗೂ ಅದನ್ನು ಮಾಡಲಿಕ್ಕೆ ಸಾಧ್ಯ.
ಎಸ್.
ಅಂಥ ಮನೆಗಳನ್ನು, ಬಿಡಾರಗಳನ್ನು ದೇವರು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟು ರಕ್ಷಣೆ ಹೊಂದುವಂಥ ಪ್ರತಿಯೊಬ್ಬರಿಗೂ ಕೊಡ್ತೇನೆ ಅಂತ ಹೇಳ್ತಾರೆ ಅವರು. ಯೇಸು ನಾನು ಅದನ್ನು ರೆಡಿ ಮಾಡಿ ಬರ್ತೇನೆ, ಬಂದು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ ಹೇಳ್ತಿದ್ದಾರೆ. ಫೈನಲಿ ಪಾಸ್ಟ್ರೆ, ಒಂದು ಮಾತಿನಲ್ಲಿ ನಮ್ಮ ವೀಕ್ಷಕ ಬಂಧುಗಳಿಗೆ ಏನು ಹೇಳ್ತಾರೆ?
ಈ ಸಮಯದಲ್ಲಿ ಕೇಳಿದಂಥ ವಾಗ್ದಾನಕ್ಕೆ ಅನುಸಾರವಾಗಿ ನಮಗೆ ಒಂದು ಆನಂದದ ಸಂತೋಷದ ಒಂದು ಮನೆಯನ್ನು ಕರ್ತ ನಮಗೋಸ್ಕರ ಸಿದ್ಧ ಮಾಡಿದ್ದಾನೆ. ಆದ್ದರಿಂದ ದೇವರ ವಾಕ್ಯ ಹೇಳ್ತದೆ, ಅದು ಪರಲೋಕ ರಾಜ್ಯ ಎಂಬುದಾಗಿ. ಅದಕ್ಕೋಸ್ಕರ ಈ ಲೋಕದಲ್ಲಿ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾನೆ. ಆ ಪರಲೋಕದ ಮಹಿಮೆಯನ್ನು, ಆ ಪರಲೋಕದ ಬೆಳಕನ್ನು ನಾವು ಇತರಿಗೆ ಕೊಡುವುದಕ್ಕಾಗಿ ಮತ್ತು ಆ ಪರಲೋಕದ ಮನೆಯ ಒಂದು ಪರಿಚಯವನ್ನು ಮಾಡಿಸುವುದಕ್ಕಾಗಿ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾನೆ. ಆದ್ದರಿಂದ ದೇವರು ಈ ಒಂದು ವಾಗ್ದಾನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.
ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.